ನಾವೆಲ್ಲ ನಮಗೂ ಒಂಥರ ಏನಪ್ಪ ಅಂದ್ರೆ ಫೆದರ್ ಇನ್ the cap ಇದ್ದಂಗೆ. ನಮ್ಗೆ ನಮ್ಮ ಇದಕ್ಕೆ ಮತ್ತೆ ಒಂದು ಹೆಚ್ಚಿಗೆ ಬಂತಲ್ಲಪ್ಪ ಕಡ. ಸೊ ಹಂಗೆ ಅವ್ರು ಯಾವಾಗಲೂ ಹಸನ್ಮುಖಿ. ಸೊ ನೇರ ದಿಟ್ಟ ನಿರಂತರ ಯಾವ ಥರ ಅದೇ ಥರ ನಮ್ಮ ನಿಂಗಜ್ಜ ಅವರು ಹೀಗೆ ತಮ್ಮಿಂದ ಉತ್ತಮ ಕಾರ್ಯಗಳ ಆಗಲಿ ಸರ್ಕಾರಕ್ಕೂ ಮತ್ತು ನಮ್ಮ ಎಲ್ ಐ ಸಿಗೂ ಮತ್ತು ಎಲ್ಲರ ಅಭಿಲಾಷೆಯಂತೆ ಹಾಗೂ ನಮ್ಮ ನಮ್ಮ ಒತ್ತಾಸೆಯಂತೆ ಈ ವರ್ಷ ನೀವು ಖಡಾಖಂಡಿತವಾಗಿ ಎಂ ಡಿ ಆರ್ ಡಿ ಮಾಡಲೇಬೇಕಾದಂತಹ ಸಂದಿಗ್ಧ ಸನ್ನಿವೇಶದಲ್ಲಿ ತಾವಿದ್ದೀರಿ. ಸೊ ಅದನ್ನು ಪೂರೈಸಬೇಕು. ಮತ್ತೊಂದು ಸರಿ ತಮಗೆ ಅಭಿನಂದನೆಗಳು.
ಎಲ್ ಐ ಸಿ ನನಗೆ ಆರ್ಥಿಕ ಶಕ್ತಿಯನ್ನು ಕೊಟ್ಟರೆ, ಪತ್ರಿಕೋದ್ಯಮ ನನಗೆ ಸಾಮಾಜಿಕ ಗೌರವವನ್ನು ಕೊಡ್ತಕ್ಕಂಥ ಒಂದು ಕ್ಷೇತ್ರವಾಗಿದೆ. ಆದ್ದರಿಂದ ನನ್ನ ವರದಿಯನ್ನು ಪರಿಗಣಿಸಿ ಸಾಮಾಜಿಕ ಕಳಕಳಿ, ಸಮಚಿತ್ತತೆಯನ್ನು ಮನಗಂಡು ಕರ್ನಾಟಕ ಸರ್ಕಾರ ಇವತ್ತು ಮಾಧ್ಯಮ ಅಕಾಡೆಮಿಗೆ ನನ್ನನ್ನು ಸದಸ್ಯರನ್ನಾಗಿ ಮಾಡಿದೆ. ಈ ಅಕಾಡೆಮಿಯ ಮುಖ್ಯ ಕೆಲಸ ರಾಜ್ಯದಲ್ಲಿರುವ ಎಲ್ಲ ಪತ್ರಕರ್ತರ ಹಿತವನ್ನು ಕಾಪಾಡೋದು, ಪತ್ರಿಕೋದ್ಯಮದಲ್ಲಿ ಏನೇನು ಬದಲಾವಣೆ ಮಾಡಬೇಕು, ಪತ್ರಕರ್ತರಿಗೆ ಯಾವ ಥರ ಕೌಶಲ್ಯ ತರಬೇತಿಗಳನ್ನು ಕೊಡಬೇಕು, ಅವರ ಮಕ್ಕಳಿಗೆ ಶೈಕ್ಷಣಿಕವಾಗಿ ಸರ್ವಾಂಗೀಣ ಅಭಿವೃದ್ಧಿಗೆ ಏನು ನಾವು ತರಬೇತಿಗಳನ್ನು ಕೊಡಬೇಕು, ಜೊತೆಗೆ ಕರ್ನಾಟಕದ ಈ ಪತ್ರಿಕೋದ್ಯಮ, ಈ ಸೋಷಿಯಲ್ ಮೀಡಿಯಾ ಆಗಿರ್ಬೋದು, ಟಿ ವಿ ಮಾಧ್ಯಮ ಆಗಿರ್ಬೋದು, ಪತ್ರಿಕಾ ಕ್ಷೇತ್ರ ಆಗಿರ್ಬೋದು, ಈ ಮೂರೂ ಅಮೂಲಾಗ್ರ ಬದಲಾವಣೆ ಏನು ಮಾಡಬೇಕು ಅಂತಕ್ಕಂಥ ಕೆಲಸವನ್ನು ನಮ್ಮ ಅಕಾಡೆಮಿಯ ನಮ್ಮ ತಂಡ ಮಾಡುತ್ತೆ. ನೀವೆಲ್ಲರೂ ನಮಗೆ ಶಕ್ತಿಯನ್ನು ಕೊಟ್ಟಿದ್ದೀರಿ, ನೈತಿಕ ಸ್ಥೈರ್ಯವನ್ನು ಕೊಟ್ಟಿದ್ದೀರಿ. ರಾಜ್ಯ ಮಟ್ಟದಲ್ಲಿ ಗಂಗಾವತಿ ಹೆಸರನ್ನು ಉಳಿಸ್ತಕ್ಕಂಥ ಕೆಲಸವನ್ನು ನಾನು ಮಾಡ್ತೀನಿ. ಈ ನಿಟ್ಟಿನಲ್ಲಿ ಜೊತೆಗೆ ಬರೀ ಸಾಮಾಜಿಕ ಕೆಲಸ ಮಾಡಿದರೆ ನಮ್ಮ ಫ್ಯಾಮಿಲಿ ಬದುಕೋದಕ್ಕೆ ಬೇಕಲ್ಲ, ಎಲ್ ಐ ಸಿನೂ ಮಾಡ್ತೀನಿ, ಬಿಸ್ನೆಸ್ ಮಾಡ್ತೀನಿ, ನೀವು ಇಟ್ಟು ನೀವು ಹೇಳ್ತಕ್ಕಂಥ ಗುರಿಯನ್ನು ನಾನು ಮುಟ್ಟಿಸ್ತೀನಿ ಅಂತ ಹೇಳ್ತಾ ಇವತ್ತು ನನ್ನನ್ನು ಕರೆದು ತಾವು ಸತ್ಕಾರ ಮಾಡಿ, ಮೊದಲಿಗೆ ಮನೆಯಲ್ಲೇ ಆಗಿದೆ, ಮನೆಯವರೆಲ್ಲ ಪ್ರೀತಿ ಗೌರವವಾಗಿ ನಾನು ಆರೈಕೆ ಮಾಡಿದ್ರಿ. ಅದಕ್ಕಾಗಿ ನಾನು ತುಂಬ ನಿಮಗೆಲ್ಲರಿಗೂ ಕೃತಜ್ಞತೆ ಸಲ್ಲಿಸ್ತೀನಿ. ನನ್ನ.